ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಗಣಿತ ಪಠ್ಯಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಎಂಬ ಪಾಠದ ಅಭ್ಯಾಸ 10.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸದಲ್ಲಿ ಹಲವಾರು ಲೆಕ್ಕಗಳನ್ನ ಬಿಡಿಸಿದ್ದೇವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು, ಹೌದಾ ಅಂತ ಹೇಳ್ತಾ ಇವತ್ತಿನ ಒಂದು ಲೆಕ್ಕವನ್ನ ನೋಡೋಣ ಬನ್ನಿ. ಪ್ರಶ್ನೆ ಹೀಗಿದೆ: ಎಕ್ಸ್ ಮೈನಸ್ 2 ವೈ ಇಜ್ಕೋಲ್ ಟು 4 ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪರಿಹಾರವಾಗುತ್ತದೆ ಮತ್ತು ಯಾವುದು ಆಗುವುದಿಲ್ಲ ಪರೀಕ್ಷಿಸಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆಯನ್ನ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇವು ಎಕ್ಸ್ ಮತ್ತು ವಾಯ್ಗಳು, ಇದು ಎಕ್ಸ್ ಇದು ವಾಯ್. ಹಾಗಾದ್ರೆ ಈ ಎಕ್ಸ್ ಮತ್ತು ವಾಯ್ಗಳನ್ನ ನಾವು ಈ ಸಮೀಕರಣದಲ್ಲಿ ತುಂಬಬೇಕು. ತುಂಬಿದಾಗ ನಮಗೆ ಉತ್ತರ ಏನು ಬರಬೇಕು? 4 ಬರಬೇಕು. ಆ ಉತ್ತರ ಏನಾದ್ರೂ 4 ಬಂದ್ರೆ ಅದು ಪರಿಹಾರವಾಗುತ್ತದೆ ಅಂತ ಅರ್ಥ. ಅದೇನಾದ್ರೂ 4 ಬರ್ಲಿಲ್ಲ ಅಂದ್ರೆ ಅದು ಪರಿಹಾರ ಆಗುವುದಿಲ್ಲ. ಹಾಗಾದ್ರೆ ನಾವು ಅದನ್ನ ಏನ್ ಮಾಡೋಣ, ಈಗ ಪರೀಕ್ಷೆಯನ್ನ ಮಾಡೋಣ. ಹಾಗಾದ್ರೆ ಇಕ್ವೇಶನ್ ಅನ್ನ ಬರೆದುಕೊಳ್ಳೋಣ. X minus 2 y is equal to 4, ಹೌದಾ? ಹಾಗಾದ್ರೆ x is equal to root 2, root 2, y is equal to 4 root 2, 4 root 2. Root ಅಂದ್ರೆ ಸ್ಕ್ವೇರ್ ರೂಟ್ ಅಂತೇಳಿ ಹೇಳ್ತಾ ಇದ್ದೇವೆ, ಸ್ಕ್ವೇರ್ ರೂಟ್ 2. ನೆಕ್ಸ್ಟ್ ನೋಡಿ, ಈಗ ಇಕ್ವೇಶನ್ ಎಲ್ಲಿದೆ? ಇಲ್ಲಿದೆ. X minus 2 y is equal to 4. X ಅಂದ್ರೆ ಈಗಾಗಲೇ ಗೊತ್ತಿದೆ, ಸ್ಕ್ವೇರ್ ರೂಟ್ 2 ಮೈನಸ್ 2. ಈಗ ನೋಡಿ, y ಅಂದ್ರೆ ಇಲ್ಲಿದೆ 2 y. 2 ಮತ್ತು y ಗಳ ನಡುವೆ ಏನಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. 2 ಮತ್ತು y ಗಳ ನಡುವೆ ಗುಣಾಕಾರ ಇರ್ತಾ ಇದೆ. Y ಅಂದ್ರೆ 4 ರೂಟ್ 2 ಈಕ್ವಲ್ ಟು 4. ಈಗ ನೋಡಿ, ಸ್ಕ್ವೇರ್ ರೂಟ್ ಆಫ್ 2, ಹೌದಾ? ಇದು ಸ್ಕ್ವೇರ್ ರೂಟ್ ಮೈನಸ್ 2, 2 ಗುಣಿಸು 4 8. ಏನಾಯ್ತು? Square root of 2 equal to 4. ಈಗ ನೋಡಿ, ಇಲ್ಲೂ ಸ್ಕ್ವೇರ್ ರೂಟ್ 2 ಇದೆ, ಇಲ್ಲೂ ಸ್ಕ್ವೇರ್ ರೂಟ್ 2 ಇದೆ, ಇಲ್ಲಿ ಮೈನಸ್ 8 ಇದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ 1 ಇರ್ತಾ ಇದೆ. ಅದು ಎಂತದು? ಪ್ಲಸ್ 1. ಏನಿರ್ತಾ ಇದೆ? ಪ್ಲಸ್ 1 ಇರ್ತಾ ಇದೆ. ಹಾಗಾದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಹಾಗಾದ್ರೆ 8ರಲ್ಲಿ 1ನ್ನ ಕಳೆದು ಬಿಡೋಣ. 8ರಲ್ಲಿ 1ನ್ನ ಕಳೆದಾಗ 7 ಆಯ್ತು, ಮೈನಸ್ ಚಿಹ್ನೆ ಬರ್ತಾ ಇದೆ.
Square root of 2 equal to 4 ಅಂತೇಳಿ ಬರೀಬಹುದು. ನೋಡಿ, ಇದು ಹೆಂಗ್ ಬಂತಂದ್ರೆ ಪ್ಲಸ್ ಮೈನಸ್, ಪ್ಲಸ್ ಇದೆ, ಮೈನಸ್ ಇದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವು ಅದನ್ನ ಏನ್ ಮಾಡ್ತೀವಿ? ಕಳಿತೀವಿ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳಿಬೇಕು. 8ರಲ್ಲಿ ಒಂದನ್ನು ಕಳೆದ 7 ಬಂತು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಏನಾಯ್ತು? ಮೈನಸ್ ಆಯ್ತು. ಹಾಗಾದ್ರೆ ರೂಟ್ ಟು ರೂಟ್ ಟು root ಟೂನೇ ಬರ್ತಾ ಇದೆ. ಇದು ಇದಕ್ಕೆ ಏನಾಗ್ಲಿಲ್ಲ? ಸಮ ಆಗಲಿಲ್ಲ. ಇಲ್ಲೇನಿದೆ? ನಾಲ್ಕಾಗಿದೆ, ನಾಲ್ಕಿದೆ. ಇದಕ್ಕಿದು ಸಮ ಆಗ್ಲಿಲ್ಲ ಅಂದಾಗ ಇದೇನಾಗೋದಿಲ್ಲ? ಪರಿಹಾರ ಆಗುವುದಿಲ್ಲ. ಹೌದಾ? ಇದೇನ ಪರಿಹಾರ ಆಗುವುದಿಲ್ಲ. ಈ ರೀತಿಯಾಗಿ ಲೆಕ್ಕಗಳನ್ನ ಮಾಡಬೇಕು. ಹೌದಾ? ನೆಕ್ಸ್ಟ್ ನೋಡಿ, ಐದನೇ ಲೆಕ್ಕ. 1 1. ಹಾಗಾದ್ರೆ ಮೊದಲನೇದಾಗಿ ಸಮೀಕರಣ ಬರೆದುಕೊಳ್ಳೋಣ. X minus 2y equal to 4. ಹಾಗಾದ್ರೆ ಎಕ್ಸ್ is equal to 1, y equal to 1. X equal to 1, y equal to 1. ಹಾಗಾದ್ರೆ ತುಂಬಿ ಬಿಡೋಣ. ಎಕ್ಸ್ is equal to 1, 1 minus 2. ಇಲ್ಲಿ ಟೂ ವೈ ನಡಕ್ಕೆ ಏನಿರ್ತಾ ಇದೆ? ಗುಣಾಕಾರ. ವೈ ಅಂದ್ರೆ 1 ಈಕ್ವಲ್ ಟು 4. 1 ಮೈನಸ್ ಇದನ್ನು ಗುಣಿಸ್ಬೇಕಾಗಿದೆ. ಎರಡು ಒಂದ್ಲೆ ಎರಡು ಈಕ್ವಲ್ ಟು 4. ನೋಡಿ, ಒಂದರಲ್ಲಿ ಎರಡನ್ನ ಕಳೆಯಕ್ ಬರಲ್ಲ, ಅದಕ್ಕಾಗಿ ಎರಡರಲ್ಲಿ ಒಂದನ್ನ ಕಳಿಬೇಕು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಏನು? ಮೈನಸ್. ಏನಾಯ್ತು? 4. ಹೌದಾ? ಹಾಗಾದ್ರೆ ಇಲ್ಲಿ ಮೈನಸ್ 1 ಬಂತು, ಈಕ್ವಲ್ ಟು 4. ಇದು ಸಮ ಆಗ್ತಾ ಇದೆಯಾ? ಇಲ್ಲ. ಇಲ್ಲ ಅಂದಾಗ ಇದು ಕೂಡ ಏನಾಗೋದಿಲ್ಲ? ಪರಿಹಾರ ಆಗುವುದಿಲ್ಲ. ನೋಡಿ, ಅವರು ಪರಿಹಾರ ಆಗುತ್ತದೆಯೋ ಅಥವಾ ಆಗುವುದಿಲ್ಲ ಅಂದ್ರೆ ಪರೀಕ್ಷೆ ಮಾಡಿ ಅಂತ ಹೇಳಿದರೆ ನಾವು ಈ ರೀತಿಯಾಗಿ ಪರೀಕ್ಷೆಯನ್ನು ಮಾಡಿದ್ದೇವೆ. ಇವೆರಡೂ ಕೂಡ ಏನಾಗಲ್ಲ? ಪರಿಹಾರ ಆಗುವುದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.